Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 52. ಇಂದಿನ ಸಂಚಿಕೆಯಲ್ಲಿ ಚಿಂತನ್ ಧರಿತ್ರಿ ಬಳಿ ತನ್ನ ಪ್ರೀತಿ ಬಗ್ಗೆ ಮಾತಾಡಿದ್ದನ್ನು ಅದ್ವೈತ್ ಕೇಳ್ಕೊಂಡ. ಧರಿತ್ರಿ ಅವನನ್ನು ರಿಜೆಕ್ಟ್ ಮಾಡಿ ಹೋಗ್ತಾಳೆ. ಅದ್ವೈತ್ ತಾನು ಬರ್ತೇನೆ, ವೆಯ್ಟ್ ಮಾಡು ಎಂದು ಚಿಂತನ್ ಬಳಿ ಹೋಗ್ತಾನೆ. ಮುಂದೆ ಅದ್ವೈತ್ ಚಿಂತನ್ ಭುಜ ಹಿಡಿದ. ಚಿಂತನ್ ಇದು ಧರಿತ್ರಿ ಇರಬೇಕು ಎಂದು ತುಟಿ ಹರಳಿಸಿ ಹಿಂದೆ ತಿರುಗ್ದ. ಅಲ್ಲಿ ಅವನ ಆಸೆಯಂತೆ ಧರಿತ್ರಿ ಇರದೆ ಅವಳ ಗಂಡ ನಿಂತಿದ್ದ. ಅಲ್ಲಿ ಅದ್ವೈತ್ನ ನೋಡಿದ ಚಿಂತನ್ ಸ್ಪೀಚ್ಲೆಸ್ ಆಗಿ ನಿಂತಿದ್ದ. ಒಳಗೆ ಎಲ್ಲ ಒಂದು ಕಡೆ ಪುಕ ಪುಕನೆ. ಅದ್ವೈತ್ ಉಪ್ಪು ಗಂಟಿಗೆ ಇನ್ನೊಬ್ಬರ ಹೆಂಡತಿ ಮೇಲೆ ಕಣ್ಣಾಕೋರನ್ನ ಏನಂತಾರೆ ಗೊತ್ತಾ ಎಂದ ತುಸು ಗಡಸಾಗೆ. ಚಿಂತನ್ ಅದೂ ಎಂದ. ಅದ್ವೈತ್ ನನ್ನ ಹೆಂಡತಿ ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡ್, ಅದಕ್ಕೆ ಹೋಗ್ಲಿ ಅಂತ ಬಿಟ್ಟಿದ್ದಾಳೆ. ಬಟ್ ನಾನಾಗಿದ್ದರೆ ನಾಲ್ಗೆ ಸೀಳಿವೆ ಎಂದ. ಅದ್ವೈತ್ ಮಾತು ಕೇಳಿದ ಚಿಂತನ್ ನಿಂತಲ್ಲೇ ಹೆದರ್ದ. ಅದ್ವೈತು, ನನ್ನ ಮತ್ತೆ ನನ್ನ ಹೆಂಡತಿ ಮಧ್ಯೆ ಸರಿ ಇಲ್ಲ ಅಂತ ಯಾರು ಹೇಳಿದ್ದು? ನೀನು ಬಂದು ನೋಡಿದ್ದ? ಏನೂ ಸರಿ ಇಲ್ಲ ಅಂದಿದ್ರೆ ನಮಗೆ 3 ವರ್ಷದ ಮಗು ಇರ್ತಿದ್ದ. ಹುಷಾರ್, ಇನ್ನೊಮ್ಮೆ ನನ್ನ ಹೆಂಡ್ತಿನಲ್ಲ ಬೇರೆ ಯಾರ ಹೆಂಡತಿ ಮೇಲೂ ಕಣ್ಣಾಕ್ಬೇಡ. ನಾನೀಗ ಒಳ್ಳೆ ಮೂಡ್ನಲ್ಲಿದ್ದೀನಿ, ಅದಕ್ಕೆ ಸುಮ್ಮನೆ ಬಾಯಿ ಮಾತಲ್ಲೇ ಹೇಳ್ತಿದ್ದೀನಿ, ಇಲ್ಲ ನನ್ನ ಕೈ ಮಾತಾಡೋದು ಎಂದು ತಿರುಗುವಾಗ, ಪ್ರೀತಿ ಮಾಡೋದು ದೊಡ್ಡ ವಿಷಯ ಅಲ್ಲ, ಆದರೆ ಆ ಪ್ರೀತಿಸಿದವರ ಹೆಸರು ಕೂಡ ನಮ್ಮ ಹಣೆಯಲ್ಲಿ ಬರ್ದಿರ್ಬೇಕು. ನಿನ್ನ ಹಣೆಯಲ್ಲಿ ಧರಿತ್ರಿ ಹೆಸರು ಬರ್ದಿಲ್ಲ, ಅವಳು ಯಾವಾಗಲೂ ಈ ಅದ್ವೈತ್ಗೆ ಫಿಕ್ಸ್. ಸಾಧ್ಯ ಆದರೆ ನಿನ್ನ ಪ್ರೀತಿ ಮಾಡೋಳನ್ನ ಮದುವೆ ಆಗು ಎಂದು ಅಲ್ಲಿಂದ ಹೋಗ್ತಾನೆ. ಬಟ್ ಅದ್ವೈತ್ ಅಲ್ಲಿಗೆ ಬಂದು ಚಿಂತನ್ ಬಳಿ ಮಾತಾಡಿದ್ದು ನಮ್ಮ ಹುಡುಗಿ ಕೇಳ್ಕೊಂಡು ನಗುತ್ತಾ ಹೋಗಿ ಕಾರ್ ಹತ್ರ ನಿಂತ್ಲು, ಏನೂ ಗೊತ್ತಿಲ್ಲದಂತೆ. ಧರಿತ್ರಿ ಬರುವಾಗ ಅದ್ವೈತ್ ಶರ್ಟ್ ನೋಡಿ ಮುಂದೆ ಸಾಗಿ ಇವರೇನು ಮಾಡ್ತಿದ್ದಾರೆ ಎಂದು ನೋಡ್ತಿದ್ಲು. ಬಟ್ ಅದ್ವೈತ್ ಬರ್ತೀನಿ ವೆಯ್ಟ್ ಮಾಡು ಎಂದು ಕಾಲ್ ಮಾಡಿ ಚಿಂತನ್ ಬಳಿ ಹೋಗಿದ್ದು ನೋಡಿ ಮತ್ತೆ ವಾಪಸ್ ಬಂದಿದ್ಲು ಅಲ್ಲಿಗೆ. ಅದ್ವೈತ್ ಅವಳಿಗೆ ಇಷ್ಟ ಅಂತ ದುಂಡು ಮಲ್ಲಿಗೆ ದಿಂಡು ತಂದಿದ್ದ. ಕಾರ್ ತುಂಬ ಅದೇ ಸ್ಮೆಲ್. ಅದ್ವೈತ್ ಮುಖದಲ್ಲಿ ಏನೋ ಒಂದು ಕಳೆ ಇತ್ತು, ಯಾಕಂದರೆ ಇನ್ನು ಮುಂದೆ ನನ್ನ ಜೊತೆ ಇರ್ತಾಳೆ ನನ್ನ ಹುಡುಗಿ ಎಂದು. ಅದಕ್ಕೆ ಅವಳಿಗಿಷ್ಟದ ಸ್ವೀಟು ಹೂವು ಎಲ್ಲ ತಗೊಂಡಿದ್ದ. ಧರಿತ್ರಿ ಅದ್ವೈತ್ ಮುಖ ನೋಡಿ ಒಳಗೊಳಗೆ ನಗುತ್ತಾ, ಇದೆ ಅಲ್ವಾ ಎಲ್ಲ ಹುಡುಗಿರು ಬಯಸೋದು.
ತಮ್ಮ ಗಂಡ ಯಾರಾದರೂ ನಮ್ಮ ಮೇಲೆ ಕಣ್ಣಾಕಿದ್ರೆ ಅವ್ರಿಗೆ ಸರಿಯಾದ ಉತ್ತರ ಕೊಡಬೇಕು ಎಂದು ಯೋಚಿಸುತ್ತಾ ಆಗಾಗ ಅವನನ್ನು ನೋಡ್ತಿದ್ಲು. ಅದ್ವೈತ್ ಮನೆಗೆ ಬಂದು ಅಡುಗೆ ಮಾಡಬೇಡ, ಇನ್ನೇನು ಎಲ್ಲ ಪ್ಯಾಕ್ ಆಗಿದೆ, ನಾಳೆ ಎಲ್ಲ ಶಿಫ್ಟ್ ಮಾಡೋದು ಎಂದು ಹೊರಗಿಂದ ಊಟ ತಗೊಂಡು ಬಂದಿದ್ದ. ಮಗುನ ತಾಯಿ ಮನೆಯಲ್ಲೇ ಬಿಟ್ಟು ಬಂದಿದ್ದರಿಂದ ಅಲ್ಲಿ ಇಬ್ಬರೇ ಉಳಿದ್ರು. ಅದ್ವೈತ್ ಊಟ ಎಲ್ಲ ಮುಗಿದ್ಮೇಲೆ ಧರಿತ್ರಿ ಮುಂದೆ ಸ್ವೀಟ್ ಮತ್ತೆ ಹೂ ಹಿಡ್ದ. ಧರಿತ್ರಿ ಅದನ್ನ ತಗೊಂಡು ಸ್ವೀಟ್ ಸ್ವಲ್ಪ ತಿಂದಿಟ್ಟಿದ್ದನ್ನ ಹುಡುಗ ತಿಂದಿದ್ದ. ಧರಿತ್ರಿ ಹೂ ಮಾತ್ರ ಮುಡಿಯಲಿಲ್ಲ. ಬದಲಿಗೆ ಕವರ್ನಲ್ಲಿ ಫ್ರಿಜ್ಗೆ ಇಟ್ಲು. ಅದ್ವೈತ್ ಮೊದಲೆಲ್ಲ ಹೂ ತಂದುಕೊಟ್ರೆ ತನ್ನ ಕೈಯಲ್ಲೇ ಮುಡಿಸ್ಕೊಳ್ಳೋ ಚಿನ್ನಮ್ಮ ಈಗ ನಾನು ತಂದುಕೊಟ್ಟು ಹೂನ ಎತ್ತಿಡ್ತಿದ್ದಾಳೆ ಎಂದುಕೊಂಡ ಮನದಲ್ಲೇ. ಎಂದಿನಂತೆ ಮಾರ್ನಿಂಗ್ ಶಿಫ್ಟ್ ಎಲ್ಲ ಮಾಡಿ ಊರಿಗೆ ಬಂದರು. ಅದ್ವೈತ್ಗೆ ಅವತ್ತು ತುಂಬ ಖುಷಿ, ಮತ್ತೆ ಹುಡುಗಿ ಬಂದ್ಬಿಟ್ಲು ನನ್ನ ಜೀವನಕ್ಕೆ ಎಂದು. ಸಂಜೆವರೆಗೂ ಇಬ್ಬರು ಎಲ್ಲ ವಸ್ತುಗಳನ್ನು ಜೋಡಿಸಿ ಸಾಕಾಗಿ ಮಲಗಿದ್ರು. ಒಂದು ವಾರ ಧರಣಿ ಮದುವೆ ಪ್ರಿಪ್ರೇಷನ್ ಶುರುವಾಯಿತು. ಧರಣಿಗೆ ಬ್ಯಾಂಗ್ಳೂರು ಹುಡುಗನನ್ನೇ ಹುಡುಕಿದ್ರು. ಹುಡುಗನ ಹೆಸರು ಧನಂಜಯ್. ಮದುವೆಗೆ ಅದ್ವೈತ್ ಮತ್ತೆ ಧರಿತ್ರಿನೇ ಓಡಾಡಿ ಪರ್ಚೇಸಿಂಗ್ ಮಾಡ್ತಾರೆ. ಧರಿತ್ರಿ ದಿನ ಕಳೆದಂತೆ ಅದ್ವೈತ್ ಬಗ್ಗೆ ಮೊದಲಿನ ಥರ ಕಾಳಜಿ ಮಾಡೋಕ್ಕೆ ಶುರು ಮಾಡಿದ್ಲು. ಅದ್ವೈತ್ ಕೂಡ ಕೆಲಸನ ಅಲ್ಲಿಗೆ ಶಿಫ್ಟ್ ಮಾಡಿಸ್ಕೊಂಡು ಮೊದಲಿನ ಥರ ಹೆಂಡತಿ ಮಗು ಜೊತೆ ಹಾಯಾಗಿದ್ದ. ಅಂದು ಮೆಹಂದಿ ಶಾಸ್ತ್ರ ದರ್ಶನ್ ಧರಣಿ ಮದುವೆನೂ ಧರಿತ್ರಿ ಮದುವೆ ಥರನೇ ಮಾಡಿಸಿದ್ದ. ಮೆಹಂದಿಯಲ್ಲಿ ಧರಣಿಗೆ ಮೆಹಂದಿ ಹಾಕಿದ್ರೆ ಎಲ್ಲರೂ ಧರಿತ್ರಿಗೂ ಹಾಕಿಸಿ ಅವಳಿಗೆ ಗೊತ್ತಿಲ್ಲದಂತೆ ಕೆಲವು ಫೋಟೋ ತೆಗೀತಾರೆ. ಹುಡುಗಿ ಕೆಲಸದಲ್ಲಿ ಓಡಾಡ್ತಿದ್ರೆ ಅದ್ವೈತ್ ಕಣ್ಣು ಒಮ್ಮೆ ಆದರೂ ತನ್ನ ಹೆಂಡತಿ ಮೇಲೆ ಹೋಗದೇ ಇರ್ತಿರ್ಲಿಲ್ಲ. ಅಂತೂ ಮದುವೆ ದಿನ ಧರಣಿನ ತಯಾರಿ ಮಾಡಿ ಹಸೆ ಮನೆಗೆ ಕೂರಿಸಿದ್ರೆ ದರ್ಶನ್ ಆಸೆಯಂತೆ ಧರಿತ್ರಿ ಅದ್ವೈತ್ ಕನ್ಯಾದಾನ ಮಾಡ್ತಾರೆ. ಸಂಜೆ ರಿಸೆಪ್ಷನ್ನಲ್ಲಿ ಹುಡುಗಿ ತುಂಬ ಮುದ್ದಾಗಿ ಲೆಹಂಗಾ ಚೋಲಿ ಹಾಕಿ ನಡೆದು ಬಂದ ಧರಿತ್ರಿ ನೋಡಿ ಅದ್ವೈತ್ ಕಣ್ಣು ಮಿಟುಕಿಸ್ದೆ ಹಾಗೆ ನಿಂತಿದ್ದ. ಮದುವೆಯಲ್ಲಿ ಹುಡುಗಿ ಮಸ್ತ್ ಸೀರೆನಲ್ಲಿ ನೋಡಿ ಅದ್ವೈತ್ ಮತ್ತೊಮ್ಮೆ ಅವಳ ಅಂದಕ್ಕೆ ಕಳೆದೋಗಿದ್ದ. ಇಬ್ಬರ ಫೋಟೋಗಳು ಅವರಿಗೆ ಗೊತ್ತಲ್ಲದಂತೆ ಕೆಲವೊಂದು ಸರಿ ಆಗಿತ್ತು. ಮದುವೆ ಎಲ್ಲ ಮುಗಿದು ಧರಣಿನ ಅವಳ ಗಂಡನ ಮನೆಗೆ ಕಳಿಸಿದ್ರು. ಅದ್ವೈತ್ಗೆ ತನ್ನವಳನ್ನ ನೋಡಿ ಇವಳಿಗೆ ಒಂದು ಮಗು ಇದೆ ಅಂತ ಯಾರಾದರೂ ಹೇಳ್ತಾರ, ಅಷ್ಟು ಫಿಟ್ನೆಸ್ ಮೇಂಟೈನ್ ಮಾಡಿದಾಳೆ, ನನ್ನ ನಿದ್ದೆ ಕೆಡ್ಸೋಕೆ ಅಂತಾನೆ ಎಂದುಕೊಂಡವನು ಬಾಯ್ ಬಿಟ್ಟು ಅದನ್ನು ಹೇಳಿಲ್ಲ. ಧರಿತ್ರಿ ಮದುವೆ ಕೆಲಸ ಮುಗಿಸಿ ಎಲ್ಲ ಶಾಸ್ತ್ರಗಳಾದ ಮೇಲೆ ಮೊದಲೋಗಿದ್ದ ಮನೆ ದೇವರ ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ಧರಣಿ ಕೂಡ ಆ ಗಂಟೆ ಹೊಡೆಯೋದ್ರಲ್ಲಿ ವಿಫಲವಾಗ್ತಾಳೆ. ಅಲ್ಲಿ ಮಂಗಳ ದ್ರವ್ಯ ಸಿಗ್ಲಿಲ್ಲ. ಅದ್ವೈತ್ಗೆ ಅದೇನೋ ತಮ್ಮ ಮೊದಲ ನೆನಪುಗಳು ತುಂಬ ಕಾಡ್ತಿತ್ತು. ಅವಳಿಗೆ ತಾವ್ರೆ ಹೂವು ಇಷ್ಟ ಅಂತ ಗೊತ್ತಿದ್ರಿಂದ ಮೊದಲೇ ಹುಡುಗ ಹೋದ ಬಾರಿ ತರಾನೇ ಹೋಗಿ ಅಲ್ಲಿಂದ ಅಷ್ಟು ತಾವರೆ ಹೂವು ಕೀಳಿಸ್ಕೊಂಡು ಬಂದಿದ್ದ. ಅವತ್ತು ಧರಿತ್ರಿ ಬಳಿ ಏನೋ ಹೇಳಬೇಕು ಎಂದು ತುಂಬ ಆಸೆಪಟ್ಟ ಹುಡುಗನಿಗೆ ಅವತ್ತು ಹೊಸದಾಗಿ ಮದುವೆ ಆದ ಜೋಡಿ ರೊಮ್ಯಾನ್ಸ್ ಮಾಡೋದು ನೋಡಿ ಯಾಕೋ ಹುಡುಗನ ಮಾತು ಅಲ್ಲೇ ಉಳಿದಿತ್ತು. ಸಂಜೆ ಎಲ್ಲ ಸುಸ್ತಲ್ಲೇ ಮಲಗಲು ಹೋಗುವ ಹುಡುಗಿ ಅದ್ವೈತ್ ಬಾಡ್ದ ಮುಖ ನೋಡಿ, ಯಾಕೆ ಏನಾಯ್ತು ರೀ ಎಂದಳು. ಅದ್ವೈತ್ ಏನಿಲ್ಲ ಎಂದು ಸುಮ್ಮನಾದರೂ ಒಳಗಿರುವ ಮಾತನ್ನು ಹೇಳದೆ ಉಳಿಸಿ ಅವಳಿಗಾಗಿ ತಂದಿದ್ದ ತಾವರೆ ಹೂವು ಅವಳ ಮುಂದೆ ಹಿಡಿದು ನಿನಗೆ ಇಷ್ಟ ಅಲ್ವಾ ಎಂದು ಕೊಟ್ಟು ಮುಂದೆ ಹೋಗುತ್ತಾ ನಾಳೆ ಪೂಜೆಗೆ ಹೂ ಬೇಕಿಲ್ಲ ಅನ್ಸುತ್ತೆ ಎಂದು ಅಲ್ಲಿಂದ ಹೋಗ್ತಾನೆ. ಧರಿತ್ರಿ ಏನೋ ಆಗಿದೆ ಎಂದು ಸುಮ್ಮನಾದ್ಲು. ಅವನ ಮಾತಿನ ಮರ್ಮ ತಿಳಿಯದೆ. ಈ ಬಾರಿ ಎಲೆಕ್ಷನ್ನಲ್ಲಿ ಮಹಿಳಾ ಕ್ಯಾಂಡಿಡೇಟ್ ನಿಲ್ಲಬಹುದು ಎಂದಾಗ ಕೆಲವರು ಅದ್ವೈತ್ಗೆ ಧರಿತ್ರಿ ಬಗ್ಗೆ ಹೇಳಿ ನಿಲ್ಲಿಸ್ತಾರೆ. ಅದ್ವೈತ್ ಧರಿತ್ರಿ ಒಪ್ಪಿದ್ದಕ್ಕೆ ಇಷ್ಟ ಇರಬೇಕು ಎಂದು ಸುಮ್ಮನೆ ಎಲ್ಲ ಕ್ಯಾನ್ವಾಸ್ನ ಮಾಡಿದ್ರು. ಎಲ್ಲರ ಪರಿಶ್ರಮದಂತೆ ಧರಿತ್ರಿ ಆ ಏರಿಯಾ ಕೌನ್ಸಿಲರ್ ಆಗ್ತಾಳೆ. ಅದೇ ಖುಷಿಗೆ ಅದ್ವೈತ್ ಫ್ರೆಂಡ್ಸ್ ಮತ್ತೆ ಸುತ್ತಲಿನವರು ಪಾರ್ಟಿ ಕೇಳ್ತಾರೆ. ಧರಿತ್ರಿ ಮತ್ತೆ ಅವಳ ತವ್ರ ಮನೆಯವರು ತುಂಬ ಖುಷಿಯಾಗಿದ್ರು ಎಲ್ಲರೂ ಸೇರಿ. ಅಂದು ಅದ್ವೈತ್ ಎಲ್ಲರ ಒತ್ತಾಯದ ಮೇಲೆ ಡ್ರಿಂಕ್ಸ್ ಮಾಡಿ ಮನೆಗೆ ಬರ್ತಾನೆ. ಊಟನೂ ಮಾಡದೆ ಕಾಯ್ತಿದ್ದ ಹುಡುಗಿ ಇವನು ಬಂದಿದ್ದು ನೋಡಿ ತುಂಬ ದಿನಗಳ ಮೇಲೆ ಹುಡುಗನ ಬಾಯಿಂದ ತುಂಬ ಕೆಟ್ಟ ಡ್ರಿಂಕ್ಸ್ ವಾಸನೆ ಬರ್ತಿತ್ತು. ಧರಿತ್ರಿ ತುಸು ಕೋಪದಲ್ಲೇ ಊಟ ಮಾಡಿ ಬನ್ನಿ ಎಂದಳು. ಅದ್ವೈತ್ ಡೈನಿಂಗ್ ಟೇಬಲ್ ಮೇಲೆ ಕೂತು ಹುಡುಗಿ ಮುಖನೂ ನೋಡಲಿಲ್ಲ. ಪಾಪು ಊಟ ಎಂದ. ಧರಿತ್ರಿ ಉಪ್ಪು ಗಂಟಿಗೆ ಊಟ ಮಾಡಿ ಮಲಗಿದೆ ಎಂದಳು. ಅದ್ವೈತ್ಗೆ ಊಟ ಕೊಟ್ಟ ಹುಡುಗಿನ ತಲೆ ತಗ್ಸಿ, ಚಿನ್ನಮ್ಮ ನಿಂದು ಊಟ ಆಯ್ತಾ ಎಂದ ಮೆಲ್ಲಗೆ. ಧರಿತ್ರಿ ಹೊಟ್ಟೆ ತುಂಬಿದೆ ಎಂದು ಬಡಿಸಿ ಹೋಗುವ ಹುಡುಗಿ ಕೈ ಹಿಡಿದು ಸಾರಿ ಚಿನ್ನಮ್ಮ ಎಂದ. ಹುಡುಗಿ ಅವನ ಕೈ ಕೊದರಿ ಊಟ ಮಾಡಿ ಎಂದು ಹೋಗುವ ಹುಡುಗಿ ಕೈ ಮತ್ತೆ ಹಿಡಿದು ಅವಳನ್ನ ತುಸು ಬಿರುಸಾಗೆ ಎಳೆದಿದ್ದ. ಧರಿತ್ರಿ ಅವನು ಎಳೆದ ಫೋರ್ಸ್ಗೆ ಅವನ ಶೋಲ್ಡರ್ ಹಿಡಿದ್ಲು. ಒಂದು ಕ್ಷಣ ಇಬ್ಬರ ಕಣ್ಣು ಬೆರೆತವು. ಕೊನೆಗೆ ಧರಿತ್ರಿಯೇ ಕತ್ತು ತಿರುಗಿಸಿ ಮುಖ ಗಂಟಾಕದ್ಲು. ಅದ್ವೈತ್ ಅವಳ ಮುಖ ನೋಡಿ ಕೋಪನ ಎಂದ. ಧರಿತ್ರಿ ಅವನಿಂದ ದೂರ ಸರಿಯೋ ಪ್ರಯತ್ನ ಮಾಡಿದ್ರು ಅವಳನ್ನ ದೂರ ಸರಿಯಲು ಬಿಡದ ಹುಡುಗ ಪ್ಲೀಸ್ ಮಾತಾಡು ಚಿನ್ನಮ್ಮ ಎಂದ. ಅವನ ಮಾತಲ್ಲಿ ನೋವು ತುಂಬಿತು. ಧರಿತ್ರಿ ಮೊದಲು ಊಟ ಮಾಡಿ ಆಮೇಲೆ ಮಾತಾಡೋಣ ಎಂದಳು. ಅದ್ವೈತು ನೀನೇ ಊಟ ತಿನ್ಸು ಪ್ಲೀಸ್ ಎಂದ. ಧರಿತ್ರಿ ಕೋಪದಲ್ಲಿ ಉಸಿರು ಬಿಡ್ತಾ ನೀವು ಎಂದು ಏನೋ ಬೈಯಲು ಬಾಯಿ ತೆರೆಯುವ ಹುಡುಗಿ ಮುಂದೆ ಅದ್ವೈತ್ ಕೈ ತೋರಿಸ್ದ. ಅದ್ವೈತ್ ಕೈಯೆಲ್ಲ ರಕ್ತ ಆಗಿತ್ತು.
ಅದ್ವೈತ್ ರಕ್ತದ ಕೈ ನೋಡಿದ ಧರಿತ್ರಿ ಗಾಬರಿಯಾಗಿ ಏನಾಯಿತು ನಿಮಗೆ ಎಂದು, ಛೇ ನಾನು ನೋಡಿಲ್ಲ ಎಂದು ರೂಮ್ ಒಳಗೆ ಇದ್ದ ಫಸ್ಟ್ ಏಡ್ ಬಾಕ್ಸ್ ತಗೊಳ್ತಲೇ ಏನಾಯಿತು ಅಂತನಾದರೂ ಬಾಯ್ ಬಿಟ್ಟು ಹೇಳ್ತಾರ ನೋಡು ಎಂದು ಒಂದೇ ಸಮನೆ ಮಾತಾಡ್ತಾ ಬಂದು ಗಾಯ ಕ್ಲೀನ್ ಮಾಡಿ ನೋಡಿದ್ರೆ ಬಾಟಲ್ ಪೀಸ್ ಚುಚ್ಚಿದೆ. ಅದ್ವೈತ್ ಮತ್ತೆ ಧರಿತ್ರಿ ಮಧ್ಯೆ ಎಲ್ಲ ಸರಿಯಾಗುತ್ತಾ? ಅಷ್ಟಕ್ಕೂ ಅದ್ವೈತ್ ಹೇಳದೆ ಉಳಿದಿರುವ ಮಾತೇನು? ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.